ಬೆಳಗ್ಗೆ ನಾಯಕ ರಜತ್ನಿಂದ ದೊಡ್ಡ ಬದಲಾವಣೆ. ಪಂಜಾಬ್ ವಿರುದ್ಧ RCB playing 11 ಹೇಗಿರಲಿದೆ? RCB ತಂಡಕ್ಕೆ ಸ್ಟಾರ್ ಆಟಗಾರ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಯಾರ ಜಾಗದಲ್ಲಿ ಬರ್ತಾರೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಇವತ್ತು ನಡೆಯಲಿದೆ RCB versus Punjab match ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ನಮ್ಮ RCB ತಂಡ ಗೆದ್ದೇ ಗೆಲ್ತಾರೆ ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಆದರೆ ಇವತ್ತಿನ ಪಂದ್ಯದ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆದರೆ ಸಾಕತ್ತಾಗಿರುತ್ತೆ ಗುರು. RCB playing 11 ಹೇಗಿರಬೇಕು ಇವತ್ತಿನ ಪಂದ್ಯಕ್ಕೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲರಿಗೂ ಕೂಡ ಇವಾಗಲೇ ಶೇರ್ ಮಾಡ್ತಾ ಬನ್ನಿ. RCB last match playing 11 ಇದು. ಲಾಸ್ಟ್ ಮ್ಯಾಚ್ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗುತ್ತಾ ಅಂತ ಕೇಳಿದ್ರೆ, ಎಸ್, ಈ ಮ್ಯಾಚಲ್ಲಿ ಹಾಗೆ ಆಗುತ್ತೆ. ಓಪನಿಂಗ್ phil salt, Virat Kohli ಬರ್ತಾರೆ. ನಂಬರ್ 3 ದೇವದತ್ ಪಡಿಕಲ್, 4 ರಜತ್ ಪಾಟೀದಾರ್, 5ಯಲ್ಲಿ ಲಿವಿಂಗ್ಸ್ಟನ್ ಅವರ ಜಾಗದಲ್ಲಿ ರೋಮಿಯೋ ಶೆಪರ್ಡ್ ಅವರು ಬರಬೇಕು ಅಥವಾ ಜೇಕಬ್ಸ್ ಬೆತಲ್ನ ತಂದರೆ ಬೆಟರು. ಬೆತಲ್ನ ತಂದರೆ ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲ ಕೂಡ ಮಾಡ್ತಾರೆ. Romeo shepherd as A finisher ಆಗಿ ಯೂಸ್ ಮಾಡಬೇಕು. ಬೆತಲ್ ಮಿಡಲ್ ಆರ್ಡರ್ ಪ್ಲೇಯರು, ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಜೊತೆಗೆ ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಸುಯಶ್ ಶರ್ಮಾ, ಹೇಜಲ್ವುಡ್ ಹಾಗೂ ಯಶ್ ದಯಾಳ್. ಇದು RCB ತಂಡದ ಪ್ಲೇಯಿಂಗ್ 11 ಆಗುತ್ತೆ. ರಜತ್ನಿಂದ ಒಂದು ದೊಡ್ಡ ಬದಲಾವಣೆ ನಿರೀಕ್ಷೆ ಇದೆ. ಅದು ಲಿವಿಂಗ್ಸ್ಟನ್ ಅವರ ಜಾಗದಲ್ಲಿ ಜೇಕಬ್ಸ್ ಬೆತಲ್ ಅಥವಾ ರೋಮಿಯೋ ಶೆಪರ್ಡ್. ನಿಮ್ಮ ಪ್ರಕಾರ ಯಾರು ಬರಬೇಕು ಅಂತ ನೀವೇ ಕಮೆಂಟ್ ಮಾಡಿ. ರಜತ್ನಿಂದ ದೊಡ್ಡ ಬದಲಾವಣೆ ಆಗೋದಂತೂ ಕನ್ಫರ್ಮ್. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೀವು RCB ಅಭಿಮಾನಿ ಆದರೆ ನಮ್ಮ ಪೇಜ್ನ ಫಾಲೋ ಮಾಡಿ.